ಕೇರಳದಲ್ಲಿ ಸಿಲುಕಿರುವಂತಹ ಕನ್ನಡಿಗರ ರಕ್ಷಣೆಗಾಗಿ ಕೇರಳಕ್ಕೆ ಸಚಿವ ಸಂತೋಷ್ ಲಾಡ್ ತೆರಳಿದ್ದಾರೆ. ವಯನಾಡನ್ನ ತಲುಪಿದ್ದಾರೆ ಸಚಿವ ಸಂತೋಷ್ ಲಾಡ್. ಸಚಿವರಿಗೆ ಐಎಎಸ್ ಅಧಿಕಾರಿ ಪಿಸಿ ಜಾಫರ್ ಸಾಥ್ ಕೊಟ್ಟಿದ್ದಾರೆ. ಕನ್ನಡಿಗರ ರಕ್ಷಣೆಯ ಉಸ್ತುವಾರಿಯನ್ನ ಹೊತ್ತಿದ್ದಾರೆ ಸಂತೋಷ್ ಲಾಡ್. ಹೀಗಾಗಿ ಕೇರಳಕ್ಕೆ ಪ್ರಯಾಣ ಬೆಳೆಸಿದ್ದಾರೆ. ಈಗಾಗಲೇ ಕೇರಳ ತಲುಪಿದ್ದಾರೆ. ಕನ್ನಡಿಗರ ರಕ್ಷಣೆ, ಪುನರ್ವಸತಿಯ ವ್ಯವಸ್ಥೆ ಮಾಡಲಿದ್ದಾರೆ ಸಚಿವರು. ಕೇರಳ ಅಧಿಕಾರಿಗಳ ಮಾಹಿತಿಯನ್ನ ಕಲೆ ಹಾಕಲಿರುವಂತಹ ಸಚಿವರು. ಎಷ್ಟು ಜನ ಕನ್ನಡಿಗರು ಹಾಗಾದ್ರೆ ಕೇರಳದಲ್ಲಿದ್ರು, ಅವರ ಸುರಕ್ಷತೆ ಯಾವ ರೀತಿಯಾಗಿದೆ, ಪುನರ್ವಸತಿಯ ವ್ಯವಸ್ಥೆಯನ್ನು ಯಾವ ರೀತಿಯಾಗಿ ಮಾಡಬೇಕು, ಕಂಪ್ಲೀಟ್ ಆದಂತಹ ಉಸ್ತುವಾರಿಯನ್ನ ಸಚಿವರಾಗಿರುವಂತಹ ಸಂತೋಷ್ ಲಾಡ್ಗೆ ವಹಿಸಲಾಗಿದೆ. ಹಾಗಾಗಿ ಈಗಾಗಲೇ ವಯನಾಡನ್ನ ತಲುಪಿದ್ದಾರೆ ಸಚಿವ ಸಂತೋಷ್ ಲಾಡ್. ಸಚಿವರಿಗೆ ಐಎಎಸ್ ಅಧಿಕಾರಿ ಪಿಸಿ ಜಾಫರ್ ಸಾಥ್ ನೀಡಿದ್ದಾರೆ. ಕನ್ನಡಿಗರನ್ನ ರಕ್ಷಣೆ ಮಾಡುವಂತಹ ಉಸ್ತುವಾರಿಯನ್ನ ಹೊತ್ತಿರುವಂತಹ ಸಚಿವ ಸಂತೋಷ್ ಲಾಡ್ ಈಗ ವಯನಾಡಲ್ಲಿದ್ದಾರೆ. ಅಲ್ಲಿ ಕನ್ನಡಿಗರ ರಕ್ಷಣೆ, ಅವರಿಗೆ ಪುನರ್ವಸತಿಗೆ ವ್ಯವಸ್ಥೆ ಮಾಡೋದು, ಇದೆಲ್ಲ ಕೆಲಸವನ್ನ ಸಚಿವರು ಮಾಡ್ತಾರೆ. ಕೇರಳ ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದುಕೊಳ್ಳಲಿದ್ದಾರೆ. ಮೊದಲು ಎಷ್ಟು ಜನ ಕನ್ನಡಿಗರು ಇಲ್ಲಿ ವಾಸ ಮಾಡ್ತಾ ಇದ್ರು, ಪ್ರವಾಸಿಗರು ಎಷ್ಟು ಜನ ಬಂದಿದ್ರು, ಯಾರೆಲ್ಲರ ರಕ್ಷಣೆ ಆಗಿದೆ, ಅವರಿಗೆ ಯಾವ ರೀತಿಯಾಗಿ ಪುನರ್ವಸತಿಯ ವ್ಯವಸ್ಥೆಯನ್ನ ಮಾಡಬೇಕು, ಇದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಕೇರಳದ ಅಧಿಕಾರಿಗಳಿಂದ ಸಂತೋಷ್ ಲಾಡ್ ಪಡೆದುಕೊಳ್ತಾ ಇದ್ದಾರೆ. ಸಂತೋಷ್ ಲಾಡ್ ಅವರ ಜೊತೆಯಲ್ಲಿ ಐಎಎಸ್ ಅಧಿಕಾರಿ ಸಹ ಇದ್ದಾರೆ. ಏನೆಲ್ಲ ವ್ಯವಸ್ಥೆ ಮಾಡ್ಬೇಕಲ್ಲಿ ಕನ್ನಡಿಗರಿಗೆ, ಯಾಕಂದ್ರೆ ಸಾಕಷ್ಟು ಕನ್ನಡಿಗರು ಸಹ ಅಲ್ಲಿ ವಾಸ ಮಾಡ್ತಾ ಇದ್ರು, ಜೊತೆಗೆ ಪ್ರವಾಸಕ್ಕೆ ಅಂತ ಹೋಗಿದ್ದಾರೆ ಅನ್ನುವಂತಹ ಶಂಕೆ ಇರೋ ಹಿನ್ನೆಲೆಯಲ್ಲಿ ಎಷ್ಟು ಜನ ಹೋಗಿರುವಂತಹ ಸಾಧ್ಯತೆ ಇದೆ, ರಕ್ಷಣೆ ಆಗಿದೆ, ಅವರಿಗೆ ವಸತಿ ವ್ಯವಸ್ಥೆ ಮಾಡೋದಾಗಿರ್ಬೋದು, ಅವರು ಕರ್ನಾಟಕಕ್ಕೆ ವಾಪಸ್ ಬರೋದಕ್ಕೆ ಅವಕಾಶ ಮಾಡಿಕೊಡುವಂತಹ ಕೆಲಸವನ್ನ ಈಗ ಸಂತೋಷ್ ಲಾಡ್ ಅವರು ಮಾಡ್ತಾ ಇದ್ದಾರೆ. ಎಸ್, ಈಗ ಸಚಿವರಾದಂತಹ ಸಂತೋಷ್ ಲಾಡ್ ಅವರೇ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ಹೇಳಿ ಹೇಳಿ.
ಸರ್, ವಯನಾಡು ತಲುಪಿದ್ರ ಸರ್?
ಏನ್ಮಾ?
ವಯನಾಡಿಗೆ ಹೋಗ್ತಾ ಇದ್ದೀರಾ, ತಲುಪಿದ್ರ? ಅಲ್ಲಿ ಸ್ಥಿತಿ ಹೇಗಿದೆ ಈಗ?
ಹಾ, ತಲುಪಿದೆ.
ಕನ್ನಡಿಗರು ಎಷ್ಟು ಜನ ಇದ್ದಾರಂತೆ?
ಈಗ ಕೆಲವು ಜಾಗದಲ್ಲಿ 10 ಜನಕ್ಕೆ ರೆಸ್ಕ್ಯೂ ಮಾಡಿದೀವಿ.
ಓಕೆ.
ಸೊ ನಮ್ಮಲ್ಲಿ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಇಬ್ಬರು ತೀರೋಗಿದ್ದಾರೆ.
ಹಾ ಹಾ.
ಅವರು ಚಾಮರಾಜನಗರದವ್ರದೇ, ಕಳೆದ 30 ವರ್ಷ ಇಲ್ಲೇ ಬಂದು ವಾಸವಾಗಿದ್ದಾರೆ, ಕೇರಳದಲ್ಲಿ ವಾಸವಾಗಿದ್ದಾರೆ.
ಹ್ಮ್ ಹ್ಮ್.
ಸೊ ಲೋಕಲ್ ಆಗಿ ಯಾರು ಬಂದು ಅವ್ರ ಬಾಡಿ ಕ್ಲೇಮ್ ಮಾಡಿಲ್ಲ, ಬಟ್ ನಮಗಿರ್ತಕ್ಕಂಥ ಮಾಹಿತಿ ಇದು.
ಹಾ.
ಸೊ ಒಂದು ಡಾಕ್ಟರ್ ತೀರೋಗಿದ್ದಾರೆ, ಬಟ್ ಅವರೇನೋ ಒರಿಸ್ಸಾದವರು, ಬೆಂಗಳೂರಿಂದ ಬಂದಿರತಕ್ಕಂಥ ಮಾಹಿತಿ ಇದೆ.
ಓಕೆ.
ಈಗ ಇನ್ನ ಸ್ಪಾಟಿಗೆ ಹೋಗ್ತಾ ಇದ್ದೀವಿ. ಸೊ ಎಲ್ಲ ಕಡೆ ನಮ್ಮ ಆಫೀಸರ್ಸ್ ಜಾಫರ್ ಆಗಿರ್ಬೋದು, ನಮ್ಮ ಸೆಕ್ರೆಟರಿ, ಫೈನಾನ್ಸ್ ಸೆಕ್ರೆಟರಿ ಜೊತೆಗೆ ಬೇರೆ ಬೇರೆ ನಮ್ಮ ತಹಸೀಲ್ದಾರ್ಗಳೆಲ್ಲ ಬೇರೆ ಬೇರೆ ನಮ್ಮ ಮೈಸೂರು ತಾಲೂಕಿನಿಂದೆಲ್ಲ ಬಂದಿದ್ದಾರೆ.
ಹ್ಮ್. ಹಾ.
ಎಲ್ಲ ಕೋಆರ್ಡಿನೇಟ್ ಆಗಿ ಒಟ್ಟು ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಟೂರಿಸ್ಟ್ ಎಷ್ಟು ಜನ ಹೋಗಿದ್ದಾರೆ ಅನ್ನೋದ್ರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ ಸರ್? ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ನಾಟಕದಿಂದ ಕೇರಳಕ್ಕೆ ಟೂರ್ಗೆ ಹೋಗ್ತಾರೆ, ಅದ್ರ ಬಗ್ಗೆ ಮಾಹಿತಿ?
ಇಲ್ಲ, ಹೋಗಿದೆ ಅಲ್ಲ, ಅದರ ಬಗ್ಗೆ ನಂಬರ್ಸ್ ಇಲ್ಲ. But most of the workers ಯಾರು ಯೂಶಲಿ ಮಳೆಗಾಲದಲ್ಲಿ ಬರ್ತಾರೆ ಈ ಕಡೆ ನಮ್ಮ ಮೈಸೂರು ಭಾಗದಿಂದ ಭಾಗದಿಂದ ಬರೋರು, ಮಳೆ ಜಾಸ್ತಿ ಇರೋದ್ರಿಂದ ವಾಪಸ್ ಕೂಡ ಹೋಗಿರ್ತಕ್ಕಂಥದ್ದು ಒಂದು ಸಂಗತಿ.
hmm ಹಾ ಓಕೆ, ಕೇರಳದ ಅಧಿಕಾರಿಗಳು ಏನ್ ಹೇಳ್ತಾ ಇದ್ದಾರೆ ಸರ್? ಎಷ್ಟು ಜನ ಇಲ್ಲಿ ಕನ್ನಡಿಗರು ವಾಸ ಇದ್ರು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಇಲ್ಲ ಇಲ್ಲಮ್ಮ, ಆ ಸಂಪೂರ್ಣ ಮಾಹಿತಿ ಯಾಕಂದ್ರೆ ನಾನು ಈಗ ಜಸ್ಟ್ ತಾನೇ ರೀಚ್ ಆಗಿದ್ದೀನಿ.
ಹ್ಮ್ ಹ್ಮ್
ಇನ್ನು ಒಂದು 2-3 ತಾಸಲ್ಲಿ ಜಾಸ್ತಿ ನಾನು ನಿಮಗೆ ಮಾಹಿತಿ ಕೊಡ್ಬೋದು.
ಸರ್, ಅಲ್ಲಿ ವ್ಯವಸ್ಥೆ ಏನ್ ಮಾಡ್ತೀರಾ ಹಾಗಾದ್ರೆ ಅಲ್ಲಿ ಹೋದ್ಮೇಲೆ ಕನ್ನಡಿಗರಿಗೆ?
ಅಲ್ಲಿ ಇದೆ ಅಮ್ಮ, ಎಲ್ಲೆಲ್ಲಿ ನಮಗೆ ಯಾರು ಕನ್ನಡಿಗರ ರಕ್ಷಣೆ ಮಾಡಿ ಅವರಿಗೆ ಸ್ಕೂಲ್ಗಳಲ್ಲಾಗಿರ್ಲಿ ಅಕಾಮಿಡೇಷನ್ಸ್ ಎಲ್ಲ ಪ್ರೊವೈಡ್ ಮಾಡಿದ್ದೀವಿ.
ಹ್ಮ್
ಈಗ ನಮ್ಮಲ್ಲಿ ಇರ್ತಕ್ಕಂಥ ಮಾಹಿತಿ ಪ್ರಕಾರ 10 ಜನ ಕನ್ನಡಿಗರು ಯಾವ ರೀತಿ ಇಂಜುರೀಸ್ ಇಲ್ಲ.
ಹ್ಮ್ ಹ್ಮ್
ಸೊ ಸೇಫ್ ಆಗಿ ಅವ್ರಿಗೆ ಒಂದು ಜಾಗದಲ್ಲಿ ಪ್ರೊಟೆಕ್ಟ್ ಮಾಡಿ ಇಟ್ಬಿಟ್ಟು ಅವರಿಗೆ ಊಟದ ವ್ಯವಸ್ಥೆ ಎಲ್ಲ ಮಾಡ್ತಾ ಇದ್ದಾರೆ ಸರ್ಕಾರ ವತಿಯಿಂದ.
ಹಾ
ಮಾನ್ಯ ಮುಖ್ಯಮಂತ್ರಿಯವರು ನೇರವಾಗಿ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ.
ಹಾ
ಸೊ ನಮಗೆಲ್ಲ ಮಾರ್ಗದರ್ಶನ ನೀಡ್ತಾ ಇದ್ದಾರೆ.
ಎಷ್ಟು ದಿನ ಇರ್ತೀರಾ ನೀವಲ್ಲೇ?
ಇರ್ತೀನಮ್ಮ ಇಲ್ಲಿವರೆಗೆ ಸ್ವಲ್ಪ ಇನ್ನು ಒಂದೆರಡು ದಿನ ಇಲ್ಲಿ ಇರ್ಬೇಕಾಗತ್ತೆ.
ಹ್ಮ್ ಹ್ಮ್
ಬಹಳಷ್ಟು ವ್ಯವಸ್ಥೆ ಲೋಕಲ್ ಸರ್ಕಾರನೂ ಮಾಡ್ತಾ ಇದೆ, ಕೇಂದ್ರ ಸರ್ಕಾರದ ಕಾರ್ಯಾಚರಣೆ ಕೂಡ ನಡೀತಾ ಇದೆ.
ಹ್ಮ್
ಎಲ್ಲರಿಗಿಂತ ಹೆಚ್ಚಾಗಿ ಲೋಕಲ್ ವಾಲಂಟಿಯರ್ಸ್ ಬಹಳ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಸಂತೋಷ್ ಲಾಡ್ ಅವರೇ, ಅಲ್ಲಿ ನಿರಂತರವಾಗಿ ಇನ್ನೂ ಸಹ ಮಳೆ ಬರ್ತಾ ಇದೆ, ರೆಡ್ ಅಲರ್ಟ್ ಸಹ ಘೋಷಣೆ ಆಗಿರುವಂತದ್ದು, ಹಾಗಾಗಿ ರಕ್ಷಣಾ ಕಾರ್ಯ ಡಿಲೇ ಆಗ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಇದೆ, ಅದ್ರ ಬಗ್ಗೆ ಏನಾದ್ರೂ?
ಅಮ್ಮ ಇಲ್ಲ, ಹರ್ಕ್ಯುಲಿಯನ್ ಟಾಸ್ಕ್ ಇದೆ, ಇದು ಅಷ್ಟು ಈಸಿ ಇಲ್ಲ. ಯಾಕಂದ್ರೆ ಮಳೆ ಬರ್ತಾ ಇದೆ, ಸ್ಲೈಡ್ ಆಗ್ತಾ ಇದೆ. ಇನ್ನು ಇವತ್ತೊಂದು ದಿವಸ ಭಾರಿ ಮಳೆ ಬರ್ತಕ್ಕಂಥ ಸಾಧ್ಯತೆನೂ ಇದೆ.
ಓಕೆ
ಇದೀವಿ, ಈ ಕಾರ್ಯಾಚರಣೆಯಲ್ಲಿ ಇದೀವಿ. ಬೇರೆ ಬೇರೆ ಸ್ಟೇಟ್ಗಳಿಂದ, ವಿಶೇಷವಾಗಿ ಕೇರಳ ಸ್ಟೇಟ್ ಇರ್ತಕ್ಕಂಥ ಕೆಲಸ ಮಾಡ್ತಾ ಇದೆ.
ಸರ್, ಉತ್ತರಾಖಂಡಲ್ಲಿ ಹೀಗಾದಂತಹ ಸಂದರ್ಭದಲ್ಲಿ ನೀವು ಭಾಗಿಯಾಗಿದ್ರಿ, ಅಲ್ಲೂ ಸಹ ಚಾಲೆಂಜಿಂಗ್ ಇತ್ತು ಸಾಕಷ್ಟು, ಈಗಲೂ ಅದೇ ತರ ಚಾಲೆಂಜಿಂಗ್ ಇದೆ ಅಂತ ಅನಿಸ್ತಾ ಇದೆಯಾ?
ಈಗ ನಾನು ದಯಮಾಡಿ ಮಾತನಾಡಕ್ಕಾಗಲ್ಲ, ಬಟ್ ಟ್ರಾವೆಲ್ ಮಾಡ್ತಾ ಇದ್ದೀನಿ.
ಓಕೆ ಓಕೆ ಸಂತೋಷ್ ಲಾಡ್ ಅವರೇ, ಓಕೆ, ನಿಮ್ಮಿಂದ ಮಾಹಿತಿಯನ್ನ ನಾವು ಪಡ್ಕೊಳ್ತೀವಿ.
2-3 ತಾಸು. ನಮಸ್ಕಾರ.
ನೀವು ಅಲ್ಲೇ ಸಹ 2 ದಿನ ಇರ್ತೀನಿ ಅಂತ ಸಹ ಹೇಳ್ತಾ ಇದ್ರಿ, ಹಾಗಾಗಿ ಸಾಧ್ಯ ಆದಂತಹ ಸಂದರ್ಭದಲ್ಲಿ ನಾವು ಸಹ ಕರೆ ಮಾಡಿ ಮಾಹಿತಿಯನ್ನ ಪಡೆದುಕೊಳ್ತೀವಿ. ಇದು ಸಂತೋಷ್ ಲಾಡ್ ಅವರ ಮಾತು. ಈಗಾಗಲೇ ಸಂತೋಷ್ ಲಾಡ್ ಅವರು ವಯನಾಡಿಗೆ ಹೋಗ್ತಾ ಇದ್ದಾರೆ, ಅಲ್ಲಿ ರಕ್ಷಣಾ ಕಾರ್ಯ ಏನಾಗ್ತಾ ಇದೆ ಆ ಸ್ಥಳಕ್ಕೆ ಹೋಗ್ತಾ ಇದ್ದೀನಿ ಅನ್ನುವಂತಹ ಮಾಹಿತಿಯನ್ನ ಕೊಡ್ತಾ ಇದ್ರು. ಇನ್ನೂ ಸಹ 2-3 ದಿನ ಅಲ್ಲೇ ಇರ್ತೀನಿ ಅಂತ ಹೇಳಿದ್ರು. ಜೊತೆಗೆ ಕ್ಷಣ ಕ್ಷಣದ ಮಾಹಿತಿಯನ್ನ ಸಿಎಂ ಅವರು ಸಹ ಸಂತೋಷ್ ಲಾಡ್ ಅವರಿಂದ ಕೇಳಿ ಪಡೆದುಕೊಳ್ತಾ ಇದ್ದಾರೆ. ಕನ್ನಡಿಗರ ರಕ್ಷಣೆಯ ಉಸ್ತುವಾರಿಯನ್ನ ವಹಿಸಿಕೊಂಡಿರುವಂತಹ ಸಂತೋಷ್ ಲಾಡ್ ಅವರು ವಯನಾಡನ್ನ ತಲುಪಿದ್ದಾರೆ. ಕೆಲವೊಂದಿಷ್ಟು ಮಾಹಿತಿಯನ್ನ ಸಹ ಕೇರಳ ಅಧಿಕಾರಿಗಳಿಂದ ಪಡೆದುಕೊಂಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.